Belagavi ಯ ಸುವರ್ಣಸೌಧದಲ್ಲಿ ಅಳವಡಿಸಲಾದ ಅನುಭವ ಮಂಟಪದ ಚಿತ್ರ ಕಲಾಕೃತಿ Kalaburagi ಯ ಹಿರಿಯ ಕಲಾವಿದ ನಾಡೋಜ ಡಾಕ್ಟರ್ ಜೆ ಎಸ್ ಖಂಡೇರಾವ್ ಅವರ ಕೃತಿ ನಕಲು ಮಾಡಲಾಗಿದೆ ಎಂದು ಹಿರಿಯ ಕಲಾವಿದ ಮೋಹನ್ ಸೀತ್ನೂರ್ ಆರೋಪಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Belagavi ಯ ಸುವರ್ಣಸೌಧದಲ್ಲಿ ಅನುಭವ ಮಂಟಪದ ಚಿತ್ರ ಕಲಾಕೃತಿ ಅನಾವರಣಗೊಳಿಸಲಾಗಿದ್ದು, ಈ ಚಿತ್ರಕಲಾಕೃತಿಯು ನಾಡಿನ ಖ್ಯಾತ ಹಿರಿಯ ಕಲಾವಿದ ನಾಡೋಜ ಡಾಕ್ಟರ್ ಜೆಎಸ್ ಖಂಡೇರಾವ್ ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಪುರಸ್ಕೃತರು ಅವರು ರಚಿಸಿದ ಏಳು ಇಂಟು ಒಂಬತ್ತು ಅಳತೆಯ ಬಸವೇಶ್ವರ ಮತ್ತು ಶ್ರೀ ಶಿವಶರಣೆ ಅಕ್ಕ ಮಹಾದೇವಿ ವಿಚಾರ ವಿಮರ್ಶೆಯಲ್ಲಿ ತೊಡಗಿರುವ ಅನುಭವ ಮಂಟಪ ತೈಲವರ್ಣ ಚಿತ್ರದ ನಕಲು ಮಾಡಲಾಗಿದೆ. ಖಂಡೇರಾವ್ ಅವರ ಕೃತಿಯು ಅವರ ಜೀವಮಾನದ ಅನುಭವದಲ್ಲಿ ಮೂಡಿಬಂದಿರುವ ಶ್ರೇಷ್ಠ ಚಿತ್ರಕಲಾ ಕೃತಿಯಾಗಿದೆ. ಈ ನಕಲು ಚಿತ್ರವನ್ನು ತೆರವುಗೊಳಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಇವರನ್ನು ನಾವು ಗುರುತಿಸ್ತಾ ಇದ್ದೀವಿ. ನಮ್ಮ ಕ್ಷೇತ್ರದೊಳಗೆ ಏನಪ್ಪ ಅಂತಂದ್ರೆ ವರ್ಣಶಿಲ್ಪಿ ವೆಂಕಟಪ್ಪ ಪ್ರಶಸ್ತಿ ಅನ್ನೋದು ಒಂದು ಭಾಳ ಶ್ರೇಷ್ಠವಾದಂಥ ಪ್ರಶಸ್ತಿ. ಆ ಪ್ರಶಸ್ತಿ ತೊಗೊಂಡಂಥವ್ರು, ಡಾಕ್ಟ್ರೇಟ್ ತೊಗೊಂಡಂಥವ್ರು, ಇಂಥವ್ರು ಏನಂತಾರಲ್ಲ ಪರಿಣಿತರಂತೇಳಿ ಇರ್ತಾರಲ್ಲ, ಅವ್ರದ್ದೊಂದು ಸಮಿತಿ ಮಾಡಿ ಅಲ್ಲಿ ನೋಡಿದಾಗ ಏನಂತ ಅವ್ರು ಹೇಳ್ತಾರೆ ಸರ್. ಈಗ ಯಾರೋ ಒಬ್ಬ ರಾಜಕಾರಣಿನೋ ಯಾರೋ ಒಬ್ಬ ಯಾರೋ ಒಬ್ಬ ಲೇಮ್ಯಾನ್ ಏನಪ್ಪ ಅಂತಂದ್ರೆ ಅದ್ರದ್ದು ಗುಣ ಗುಣಮಟ್ಟ ಅಥವಾ ಅದ್ರದ್ದು ಏನು ಸಾರ ಅದಲ್ಲ ಅದು ತಿಳಿಸ್ಲಿಕ್ಕೆ ಇನ್ನೊಬ್ಬರ ಕಡೆ ಸಾಧ್ಯ ಆಗಂಗಿಲ್ಲ. ಆದರೆ ಇಲ್ಲಿ ಯಾವ ರೀತಿಯಾಗಿ ಕೆಲಸ ನಡೆದಿದೆ ಆ ನಕಲು ಆಗೋದ್ರಲ್ಲ ಅಂತ ಅನ್ನೋದು ಆ ಮಾಧ್ಯಮದ ಮುಖಾಂತರ ತಿಳಿದು ಬಂದಿದ್ದು ತಮಗೂ ಗೊತ್ತಿರುವಂಥ ವಿಷಯನೇ. ಈಗ ನನ್ನ ಬಾಯಲ್ಲಿ ಒಬ್ಬ ವ್ಯಕ್ತಿ ಹೆಸರು ನಾನು ತರಬಾರ್ದು ಅಂತ ಅನ್ನೋದೇ ಅದಕ್ಕಾಗಿ ಆ ನೋಟಲ್ಲಿ ನಾನು ಇದು ತಂದು ಆ ಹೆಸರುಗಳು ಹೇಳಿಲ್ಲ. ಯಾಕಂತಂದ್ರೆ ಅದು ಅನಾವರಣ ಆಗಿರೋದೇ. ಅನಾವರಣ ಅಂದರೆ ಅಲ್ಲಿ ಏನು ಚಿತ್ರ ಅನಾವರಣ ಆಯಿತು, ಅದ್ರ ಹಿಂದೆ ಯಾರಿದ್ದಾರೆ ಎಲ್ಲನೂ ಕನ್ನಡಿ ಅಂತ ಎದುರು ಎದುರಿದೆ. ಅದ್ರ ನಮಗಾಗಿರೋ ನೋವು ಏನು ಅಂತ ಅನ್ನೋದು ನಿಮ್ಮ ಎದುರು ತೋಡ್ಕೋಬೇಕು. ಸರ್ಕಾರ ಇಂಥದ್ದೊಂದು ತಪ್ಪು ಮಾಡಿದೆ, ಆ ತಪ್ಪು ಮರುಕಳಿಸಬಾರ್ದು ಅನ್ನುವಂಥ ಕಾಳಜಿಯಿಂದ ನಾವಿಲ್ಲಿ ಬಂದಿರೋದು. ಯಾರ ಮೇಲಾದರೂ ದೋಷಾರೋಪಣೆ ಹಾಕಬೇಕು ಅಂತ ಅನ್ನೋ ಉದ್ದೇಶ ನಮಗಿಲ್ಲ. ಶ್ರೀಕಾಂತ್ ಹೆಗಡೆ ಸಿದ್ದಾಪುರ,
ತಡ್ರಿ ಒಂದು ಸೆಕೆಂಡ್.
ಇದು ಇದು ಅಂಡರ್ the ಇದು ಇದು under the guidance of B L Shankar by renowned artist Satish Rao, Bengaluru Chitrakala Parishat. Srikanth Hegde Siddapura, Ashok Y Seshadripuram Ken School of Art, Roopa M R Raja Ravi Varma Art School Jagalur, Veeranna Madivalappa Babli Bailhongal and Mahesh Ningappa the Daplapur Jamkhandi. Historical significance of Anubhava Mantapa. ಈ ಅನುಭವ ಮಂಟಪ ತಯಾರಾಗಬೇಕಾದ್ರೆ ಇಷ್ಟೊಂದು ಕಲಾವಿದರು ಸೇರಿ ಮಾಡಿದ್ದಾರೆ ಅಂತ ಅನ್ನೋದು ಅರ್ಥ ಇಲ್ಲಿ ಕೊಡ್ತಾ ಇದೆ. ಒಂದು ಕೃತಿ ರಚನೆ ಆಗಬೇಕಾದ್ರೆ ಒಂದು ಕೃತಿ ರಚನೆ ಆಗಬೇಕಾದ್ರೆ ಒಬ್ಬ ಕಲಾವಿದ ಇರ್ತಾನೆ, ಅವೊಂದು ಕಲಾಕೃತಿ ಅಂತೇಳಿ ನಾವು ಗುರುತಿಸ್ಬೇಕಾಗ್ತದೆ. ಇದೇ ಸಂಕೇತ ಅದು ಡೂಪ್ಲಿಕೇಟ್ ಅನ್ನೋದಕ್ಕೆ, ಅದಕ್ಕೆ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಸರ್ಕಾರದ ಗಮನ ಇಲ್ಲಿ ಅದನೋ ಇಲ್ಲೋ ಅಂತ ಅನ್ನೋದು, ಆ ಕೃತಿಯ ಪಾವಿತ್ರ್ಯತೆಯನ್ನು ಕಳೆದಿದ್ದಾರೆ ಅಂತ ಆ ನೋವಾದಾಗ ನಿಮ್ಮೆದುರು ನಾವು ಬಂದಿದ್ದೀವಿ ಸರ್.
ಈ ವೇಳೆ.
ವೇಳೆ ಮಾತನಾಡಿದ ಜೆಎಸ್ ಖಂಡೇರಾವ್ ಅವರ ಪುತ್ರ ಬಸವರಾಜ್ ಖಂಡೇರಾವ್ ಅವರು, ನಮ್ಮ ತಂದೆ ಅವರ ಚಿತ್ರಕಲೆಗೆ ಎಪಿಜೆ ಅಬ್ದುಲ್ ಕಲಾಂ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಾಡಿಗೆ ಅನೇಕ ಮಠಾಧೀಶರು, ಹಿರಿಯ ರಾಜಕಾರಣಿಗಳು ಸಹ ಮೆಚ್ಚುಗೆ ವ್ಯಕ್ತಪಡಿಸಿ ದೆಹಲಿಯ ಪಾರ್ಲಿಮೆಂಟ್ನಲ್ಲಿ ಅಳವಡಿಸಲು ಶಿಫಾರಸು ಮಾಡಿದ್ರು. ಆದರೆ ದುರಾದೃಷ್ಟವಶಾತ್ ಅದು ಸಾಧ್ಯವಾಗಲಿಲ್ಲ. ಇದೀಗ ಅವರ ಚಿತ್ರಕಲಾಕೃತಿಯನ್ನು ನಕಲು ಮಾಡಿ ಸುವರ್ಣಸೌಧದಲ್ಲಿ ಅಳವಡಿಸಲಾಗಿದ್ದು ಬೇಸರ ಉಂಟು ಮಾಡಿದೆ ಎಂದರು.
AnubhavaMantapa ಹೇಗಿರಬೇಕು ಅಂತ ಒಂದು ಅವಾಗ ನಮ್ಮ ತಂದೆಯವರು ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಅವರು ಕಲಾ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾಯಿದ್ದರು. ಶರಣಬಸಪ್ಪ ಅಪ್ಪವರು ಒಂದು ಮಾರ್ಗದರ್ಶನದಲ್ಲಿ ಅವರು AnubhavaMantapa ಹೇಗಿರಬೇಕು ಅಂತ ನೀವು ಒಂದು ಕಲಾಕೃತಿ ಮಾಡಂತ ಹೇಳಿದರು ಅವರು. ಆ ಕಲಾಕೃತಿ ಏನಪ್ಪ ಅಂದ್ರೆ ಒಂದು ಚಿಕ್ಕ ಮಾಧ್ಯಮದಲ್ಲಿ ಬಸವೇಶ್ವರ ಪುಟ್ ಸ್ಟ್ಯಾಚ್ಯೂ ಇನಾಗ್ರೇಷನ್ ದಿವಸ ಅಲ್ಲಿ ಕೆಲವೊಂದು ಶರಣರದು ಪೇಂಟಿಂಗ್ಸ್ ಡಿಸ್ಪ್ಲೇ ಮಾಡಿದರು. ಆ ಪೇಂಟಿಂಗ್ ಡಿಸ್ಪ್ಲೇ ಮಾಡಿದಲ್ಲಿ ಇದು ಒಂದು ಪೇಂಟಿಂಗ್ ನಮ್ಮ ಫಾದರ್ದು ಕ್ರಿಯೇಷನ್ ಪೇಂಟಿಂಗ್ ಸ್ಮಾಲ್ ಸೈಜ್ನಲ್ಲಿ. ಆ ಪೇಂಟಿಂಗ್ ಇನಾಗ್ರೇಷನ್ ಆದ ನಂತರ ಅದು ಎಕ್ಸಿಬಿಷನ್ ನೋಡ್ತಾ ಬಂದಾಗ ಈ ಪೇಂಟಿಂಗ್ ಬಳಿ ಅಬ್ದುಲ್ ಕಲಾಮು ಮತ್ತು ಎಲ್ಲ ಜನರು ಏನಪ್ಪ ಅಂದ್ರೆ ಬಂದು ಆ ಪೇಂಟಿಂಗ್ ಹತ್ರ ನಿಂತು ಬೇರೆ ಪೇಂಟಿಂಗ್ ಎಲ್ಲ ಹಿಂಗೆ ನೋಡ್ಕೊತ ಬಂದು ಸುಮಾರು ಒಂದು ಹತ್ತು ನಿಮಿಷ ಈ ಪೇಂಟಿಂಗ್ ಎದುರು ಅವ್ರ ಕಾಲ ಕಳೆದು ಇದ್ರ ಬಗ್ಗೆ ಅವರೆಲ್ಲ ಮಾಹಿತಿ ತೊಗೊಂಡಿದ್ರು. ಅವಾಗೇನಪ್ಪ ಅಂತಂದ್ರೆ ಅಪ್ಪವ್ರು ಏನಂದರು, ಇದು ಒಂದು ದೊಡ್ಡ ಕಲಾ ಕಲಾಕೃತಿ ಮಾಡಿ ಪಾರ್ಲಿಮೆಂಟ್ನಾಗ first parliament of the world ಹನ್ನೆರಡನೇ ಶತಮಾನದಾಗ ಹೇಗಿರ್ತದೆ ಅಂತ ಅನ್ನೋದು ಒಂದು ಅವ್ರ ಇನ್ ಅವರೊಂದು ಗೈಡೆನ್ಸ್ ಮೇಲೆ ಮಾಡಿದರು. ಈ ಪೇಂಟಿಂಗ್ ಮಾಡೋವರೆಗೆ ಸುಮಾರು ದೊಡ್ಡ ದೊಡ್ಡ ಸ್ವಾಮಿಗಳು, ಈವನ್ ಸಿದ್ದೇಶ್ವರ ಸ್ವಾಮೀಜಿಯವರು, ಭಾಲ್ಕಿ ಪಟ್ಟದೇವರು, ಬಸವಲಿಂಗ ಪಟ್ಟದೇವರು, ಜಡೆ ಶಾಂತಲಿಂಗೇಶ್ವರ ಸ್ವಾಮೀಜಿಯವರು, ಅರವಿಂದ್ ಜತ್ತಿಯವರು ಮತ್ತು ಸುಮಾರು ಸ್ವಾಮಿಗಳು ಮತ್ತು ಸಾಹಿತಿಗಳು, ನಮ್ಮ ಸಾಹಿತಿ ಇಲ್ಲಿ Kalaburagi ಇವರು ದಂಡೆ ಸರ್ ಅವರು, ಅವರೆಲ್ಲ ಏನಪ್ಪ ಅಂದ್ರೆ ಬಂದು ಬಂದು ಇದಕ್ಕೇನಪ್ಪ ನೋಡಿದಾಗ.
ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಕಲಾವಿದ ಡಾಕ್ಟರ್ ಮಾನಯ್ಯ ಬಡಿಗೇರ್, ಬಸವರಾಜ್ ಜಾನೆ, ವಿಬಿ ಬಿರಾದರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.